ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಡ್ರೋನ್ ಪ್ರತಾಪ್ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂದರೆ ಆ ಥರ ಏನೂ ಕೂಡ ಆಗಿಲ್ಲ. ಆರಾಮಾಗಿ ಆಟ ಆಡ್ತಾ ಇದ್ದಾರೆ, ಆರಾಮಾಗಿ ಸೂಪರ್ ಆಗಿ ಕೂಡ ಪರ್ಫಾರ್ಮೆನ್ಸ್ಗಳನ್ನು ನೀಡ್ತಾ ಇದ್ದಾರೆ. ಸದ್ಯಕ್ಕೆ ಈ ವಾರ ಅಂದರೆ 12ನೇ ವಾರ ಅವರು ನಾಮಿನೇಟ್ ಆಗಿಲ್ಲ, ನಾಮಿನೇಷನ್ ಇಂದ ಪಾರಾಗಿದ್ದಾರೆ. ಅದಕ್ಕೆ ಕಾರಣ ನಮೃತ ಅವರು ಸೇವ್ ಮಾಡಿರುವಂಥ ಕಾರಣ. ಸದ್ಯಕ್ಕೆ ಚೆನ್ನಾಗಿ ಕೂಡ ಆಟವಾಡ್ತಿದ್ದಾರೆ. ಮುಂದಿನ ವಾರ ಅವ್ರಿಗೆ ಏನಾಗುತ್ತೆ ಅಂತ ಕಾದು ನೋಡಬೇಕು. ಚೆನ್ನಾಗಿ ಈ ವಾರ ಒಂದು ಪರ್ಫಾರ್ಮೆನ್ಸ್ ಅನ್ನು ನೀಡಿದ್ರು. ಜೊತೆಗೆ ಪೇರೆಂಟ್ಸ್ ಎಲ್ಲರೂ ಕೂಡ ಬಂದಿದ್ರಲ್ಲ, ಸೊ ಅದನ್ನ ನೋಡೇ ಇರ್ಬೋದು. ಈ ವಾರ ಟಾಸ್ಕ್ ಅಂತ ಏನು ಕೂಡ ಇರಲಿಲ್ಲ. ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಬಿಗ್ ಬಾಸ್ ಮನೇಲಿ ಇದ್ರು ಡ್ರೋನ್ ಪ್ರತಾಪ್ ಅವರು. ಸೊ ತಂದೆ ತಾಯಿಯ ಜೊತೆ ಸಮಯವನ್ನ ಕಳೀತಾರೆ. 3 ವರ್ಷದ ಬಳಿಕ ಒಂದಾಗ್ತಾರೆ. ಆರಾಮಾಗಿ ಆಟ ಆಡ್ತಿದ್ದಾರೆ, ಆರೋಗ್ಯವಾಗಿದ್ದಾರೆ ಡ್ರೋನ್ ಪ್ರತಾಪ್. ಕಣ್ಣಿಗೆ ಒಂದು ನೋವಾದಾಗಿದ್ದು ಬಿಟ್ಟರೆ ಬೇರೆ ಏನೂ ಕೂಡ ಆಗಿಲ್ಲ. ಆರಾಮಾಗಿದ್ದಾರೆ, ಆಟ ಆಡ್ಕೊಂಡಿದ್ದಾರೆ. ಇವತ್ತು ಕಿಚ್ಚನ ಪಂಚಾಯಿತಿ ಕೂಡ ಇದೆ. ನೋಡಬೇಕು ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ ಅಂತ. ವರ್ತೂರ್ ಸಂತೋಷ್ ಅವರು ಕೂಡ ಸೇವ್ ಆಗಬೇಕು. ಸೊ ಹಾಗಾಗಿ ಅವರಿಗೆ ಹೆಚ್ಚಿನ ಓಟ್ಗಳು ಸಿಕ್ಕರೆ ಖಂಡಿತವಾಗಿಯೂ ಕೂಡ ವರ್ತೂರ್ ಸಂತೋಷ್ ಅವರು ಸೇಫ್ ಆಗ್ತಾರೆ. ಡ್ರೋನ್ ಪ್ರತಾಪ್ ಅವರು ಫಿನಾಲೆಗೆ ಹೋಗುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಿದೆ. ನೋಡಬೇಕು ಏನಾಗುತ್ತೆ ಅಂತ. ನೀವು ಕೂಡ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ಡ್ರೋನ್ ಪ್ರತಾಪ್ ಆರೋಗ್ಯವಾಗಿದ್ದಾರೆ, ಆರಾಮಾಗಿದ್ದಾರೆ, ಸೂಪರ್ ಆಗಿಯೂ ಕೂಡ ಆಡ್ತಾ ಇದ್ದಾರೆ. ಸೊ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಇದೆಯಲ್ಲ, ಹೀಗಾಗಿ ಹೆಚ್ಚಿನ ಜನ ಕೂಡ ಅವರಿಗೆ ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ.